ಸಾಧಾರಣ ಕಾಲದ 19ನೆಯ ಭಾನುವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೇಳಿದ್ದೇನೆಂದರೆ, ಪುಟ್ಟ ಮಂದೆಯೇ, ಭಯಪಡಬೇಡ, ನಿನ್ನ ತಂದೆ ತಮ್ಮ ಸಾಮ್ರಾಜ್ಯವನ್ನು ನಿನಗೆ ನೀಡಲು ಇಷ್ಟಪಟ್ಟಿದ್ದಾರೆ. ನಿಮ್ಮ ಆಸ್ತಿ ಪಾಸ್ತಿಗಳನ್ನು ಮಾರಿ ದಾನ ಧರ್ಮ ಮಾಡಿರಿ, ನಶಿಸದ ಹಣಚೀಲಗಳನ್ನು ಗಳಿಸಿಕೊಳ್ಳಿರಿ, ಲಯವಾಗದ ಸಂಪತ್ತನ್ನು ಸ್ವರ್ಗದಲ್ಲಿ ಶೇಖರಿಸಿಟ್ಟುಕೊಳ್ಳಿರಿ. ಅಲ್ಲಿ ಅದು ಕಳ್ಳನಿಗೆ ದಕ್ಕುವಂತಿಲ್ಲ, ನುಸಿ ಹಿಡಿದು ನಾಶವಾಗುವಂತಿಲ್ಲ. ನಿಮ್ಮ ನಿಧಿ ಎಲ್ಲಿದೆಯೋ ಅಲ್ಲೇ ಇರುವುದು ನಿಮ್ಮ ಹೃದಯ. ನಿಮ್ಮ ನಡು ಕಟ್ಟಿರಲಿ, ನಿಮ್ಮ ದೀಪ ಉರಿಯುತ್ತಿರಲಿ. ತಟ್ಟಿದ ತಕ್ಷಣ ಯಜಮಾನನಿಗೆ ಬಾಗಿಲು ತೆರೆಯಲು ಸಿದ್ಧರಿರುವ ಸೇವಕರಂತೆ ಇರಿ. ತಮ್ಮ ಯಜಮಾನನು ಮದುವೆ ಔತಣ ಮುಗಿಸಿಕೊಂಡು ಯಾವಾಗ ಹಿಂದಿರುಗುತ್ತಾನೋ ಎಂದು ಅವರು ಎದುರು ನೋಡುತ್ತಾ ಇರುತ್ತಾರೆ. ಯಜಮಾನನು ಬಂದು ಯಾವ ಯಾವ ಸೇವಕ ಎಚ್ಚರವಾಗಿದ್ದಾನೆಂದು ಕಂಡುಕೊಳ್ಳುತ್ತಾನೋ ಅಂಥವರು ಭಾಗ್ಯವಂತರು. ಏಕೆಂದರೆ ಯಜಮಾನನೇ ನಡುಕಟ್ಟಿ ನಿಂತು ಅವರನ್ನು ಊಟಕ್ಕೆ ಕೂರಿಸಿ ಒಬ್ಬೊಬ್ಬನಿಗೂ ತಾನೇ ಉಪಚಾರ ಮಾಡುವನೆಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಶ್ರೋತೃಗಳೇ, ಈ ಭಾನುವಾರದ ವಾಚನವನ್ನ ನಾವಿಂದು ಧ್ಯಾನಿಸುವಾಗ ದೇವರು ನಮ್ಮಿಂದ ಆಶಿಸುವಂತಹ ಒಂದು ಅಂಶವನ್ನ ಅರ್ಥೈಸಿಕೊಳ್ಳೋಣ. ಸಂಬಂಧ ಯಾವಾಗಲೂ ದ್ವಿಮುಖವಾದದ್ದು. ಸಂಬಂಧ ಏಕಮುಖಿಯಾದಾಗ ಅದು ಬೆಳೆಯುವುದಿಲ್ಲ. ದೇವರು ನಮ್ಮನ್ನು ಪ್ರೀತಿಸುತ್ತಾರೆ, ಅತೀವವಾಗಿ ಪ್ರೀತಿಸುತ್ತಾರೆ, ನಮ್ಮನ್ನು ರಕ್ಷಿಸುತ್ತಾರೆ, ಪೋಷಿಸುತ್ತಾರೆ. ನಾವು ಅವರ ಪೋಷಣೆಯಲ್ಲಿ, ರಕ್ಷಣೆಯಲ್ಲಿ ವಿಶ್ವಾಸವಿಟ್ಟು ಧೈರ್ಯದಿಂದ ಮುಂದೆ ಸಾಗಬೇಕೆಂಬುದೇ ಇಂದಿನ ವಾಚನ ನಮಗೆ ನೀಡುವಂತಹ ಆಹ್ವಾನ. ಪುಟ್ಟ ಮಂದೆಯೇ, ಭಯಪಡಬೇಡ, ನಿನ್ನ ತಂದೆ ತಮ್ಮ ಸಾಮ್ರಾಜ್ಯವನ್ನು ನಿನಗೆ ನೀಡಲು ಇಷ್ಟಪಟ್ಟಿದ್ದಾರೆ. ದೇವರು ತನ್ನ ಸಾಮ್ರಾಜ್ಯವನ್ನು ನಿನಗೆ ನೀಡುತ್ತಾರೆ. ಆದ್ದರಿಂದ ಇಲ್ಲಿ ಪುಟ್ಟ ಪುಟ್ಟ ವಸ್ತುಗಳಿಗೆ ನೀನು ಆಸೆ ಪಡುತ್ತಾ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ. ದೇವರು ತನ್ನ ಸಾಮ್ರಾಜ್ಯವನ್ನ ನಿನ್ನಲ್ಲಿ ಹಂಚಿಕೊಳ್ಳಲು ಹಾತೊರೆಯುವಾಗ ನೀನು ನಿನ್ನ ಸಾಮ್ರಾಜ್ಯವನ್ನು ಇಲ್ಲಿ ಕಟ್ಟಲು ಯೋಚನೆ ಪಡಬೇಡ ಎಂಬುದೇ ಈ ಮಾತಿನ ಅರ್ಥ. ಆದ್ದರಿಂದ ಇಲ್ಲಿರುವಂತಹ ವಸ್ತುಗಳನ್ನ ಹಂಚಿಕೋ, ದಾನ ಧರ್ಮ ಮಾಡು. ಏಕೆಂದರೆ ನಿನಗೆ ಎಲ್ಲಕ್ಕಿಂತ ಮಿಗಿಲಾದಂತಹ ವಸ್ತುವನ್ನ, ಅಂಶವನ್ನ ದೇವರು ನಿನಗೆ ನೀಡುತ್ತಾರೆ ಎಂಬುದು ಪ್ರಭು ಇಂದಿನ ವಾಚನದಲ್ಲಿ ಹೇಳುವಂತಹ ಸತ್ಯ. ನಶಿಸುವಂತಹ ಚೀಲಗಳನ್ನ ಗುಡ್ಡೆ ಹಾಕುವುದಲ್ಲ, ಬದಲಾಗಿ ನಶಿಸದ ವಸ್ತುಗಳನ್ನ ಶೇಖರಿಸಿಟ್ಟುಕೊಳ್ಳುವಂತಹ ಪ್ರಯತ್ನವನ್ನ ಮಾಡು ಎನ್ನುತ್ತದೆ ಶುಭ ಸಂದೇಶ.
ಯಾವ ವಸ್ತುವು ಶಾಶ್ವತವಾಗಿ ನಮ್ಮಲ್ಲಿ ಉಳಿಯುವುದಿಲ್ಲ. ಯಾವ ವಸ್ತುವು ನನಗೆ ಶಾಶ್ವತವಾಗಿ ಸಂತೋಷವನ್ನು ನೀಡಲು ಸಾಧ್ಯವಿಲ್ಲ. ಆದ್ದರಿಂದಲೇ ಸಂತ ಅಗಸ್ತಿನರು ಹೇಳುತ್ತಾರೆ, ನನ್ನ ಹೃದಯ ನಿನ್ನ ಹೃದಯದಲ್ಲಿ ವಿಲೀನವಾಗದ ಹೊರತು ಅದು ಸಂತೃಪ್ತಿಯನ್ನು ಸಂತೋಷವನ್ನ ಕಾಣದು. ನನ್ನ ಹೃದಯ ನಿನ್ನಲ್ಲಿ ವಿಲೀನವಾಗದ ಹೊರತು ಈ ಜಗತ್ತಿನ ಯಾವ ವಸ್ತುಗಳಲ್ಲೂ ಅದು ಸಂತುಷ್ಟಿಯನ್ನು ಸಂತೋಷವನ್ನು ಕಾಣದು. ಎರಡನೆಯ ವಾಚನದಲ್ಲಿ ಇವತ್ತು ಆಲಿಸಿದ್ದೇವೆ, ವಿಶ್ವಾಸ ಎಂಬುದು ನಾವು ನಿರೀಕ್ಷಿಸುವಂಥವುಗಳು ನಮಗೆ ದೊರಕುತ್ತವೆ ಎಂಬ ದೃಢ ನಂಬಿಕೆ ಹಾಗೂ ಕಣ್ಣಿಗೆ ಕಾಣದಂಥವುಗಳು ನಿಶ್ಚಯವಾದವು ಎಂಬ ನಿಲುವಾಗಿದೆ. ವಿಶ್ವಾಸ ಬಹಳ ಸುಲಭವಾಗಿ ದಕ್ಕುವುದಿಲ್ಲ. ವಿಶ್ವಾಸದಲ್ಲಿ ವಸ್ತುಗಳು ಕಾಣ ಸಿಗುವುದಿಲ್ಲ, ನಮ್ಮ ಕಣ್ಣೆದುರಿಗೆ ಇರುವುದಿಲ್ಲ. ವಿಶ್ವಾಸ ಕಾಣದ ವಸ್ತುಗಳನ್ನ ಕಂಡಂತೆ ಸ್ವೀಕರಿಸುವುದು. ಏಕೆಂದರೆ ನನ್ನನ್ನು ಕರೆದಿರುವಾತ, ನನ್ನನ್ನು ರಕ್ಷಿಸುವಾತ, ನನಗೆ ಭರವಸೆಯನ್ನಿರುವ ಇತ್ತಿರುವಾತ ಸತ್ಯವಂತ. ಆದ್ದರಿಂದ ಕಾಣದೆ ಹೋದರೂ ಅದನ್ನು ಕಂಡಂತೆ ಮುಂದೆ ಸಾಗುವಂಥದ್ದು. ವಿಶ್ವಾಸದಲ್ಲಿ ನಿರೀಕ್ಷೆ ಇದೆ. ನನಗೆ ವಾಗ್ದಾನವನ್ನ ಇಟ್ಟಿರುವಂತಹ, ವಾಗ್ದಾನವನ್ನು ಮಾಡಿರುವಂತಹ ದೇವರು ಆ ವಾಗ್ದಾನವನ್ನು ಸಂಪೂರ್ಣಗೊಳಿಸಿಯೇ ಗೊಳಿಸುತ್ತಾರೆ ಎಂಬಂತಹ ನಿರೀಕ್ಷೆ ಇದೆ. ನಿರೀಕ್ಷೆ ಎಂದಾಗ ಅಲ್ಲಿ ಗೊಂದಲ ಇಲ್ಲ, ನಿರೀಕ್ಷೆ ಇದ್ದಾಗ ಅಲ್ಲಿ ಭಯವಿಲ್ಲ. ಅದನ್ನೇ ಪ್ರಭು ಯೇಸು ಕ್ರಿಸ್ತರು ಹೇಳ್ತಾರೆ, ಭಯಪಡಬೇಡ, ತಂದೆಯ ಸಾಮ್ರಾಜ್ಯವನ್ನು ನಿನಗೆ ನೀಡಲು ನಿರ್ಧಾರ ಮಾಡಲಾಗಿದೆ. ಆದರೂ ಎಷ್ಟೇ ಹೇಳಿದರೂ ನಮ್ಮಲ್ಲಿ ಭಯ ಕಾಡುತ್ತಲೇ ಇರುತ್ತದೆ. ನನ್ನ ಭವಿಷ್ಯವನ್ನು ನಾನು ಹೇಗೆ ಕಟ್ಟಿಕೊಳ್ಳುವುದು, ನನ್ನ ನಾಳೆಯನ್ನ ಯಾವ ರೀತಿಯಲ್ಲಿ ಜೀವಿಸುವುದು, ನನ್ನ ನಾಳೆಗೆ ಎಷ್ಟು ಶೇಖರಿಸಿಟ್ಟುಕೊಳ್ಳುವುದು ಎಂಬಂತಹ ಭಯದಲ್ಲಿ ನನ್ನ ಇಂದಿನ ಈ ಸಂತೋಷವನ್ನು ಕಳೆದುಕೊಳ್ಳುತ್ತೇನೆ. ನಾಳೆಗೆ ಎಷ್ಟಿದ್ದರೂ ಸಾಲದು ಎಂಬಂತಹ ಆ ಒಂದೇ ಒಂದು ಭಯದಿಂದ ನನ್ನ ಪ್ರತಿಯೊಂದು ಕ್ಷಣವನ್ನು ಕಳೆದುಕೊಳ್ಳುತ್ತಾ ಹೋಗುತ್ತೇನೆ. ಪ್ರಭು ಯೇಸು ಕ್ರಿಸ್ತರು ಎಲ್ಲವನ್ನ ಮಾರಿಬಿಡಿ ಎಂದು ಹೇಳುವಾಗ ಎಲ್ಲವನ್ನ ಮಾರಿಬಿಟ್ಟು ದಿವಾಳಿಯಾಗಿ ಎಂದು ಹೇಳುವುದಿಲ್ಲ. ಬದಲಾಗಿ ನಿರೀಕ್ಷೆ ದೇವರಲ್ಲಿರಲಿ, ವಿಶ್ವಾಸ ದೇವರಲ್ಲಿರಲಿ. ಏಕೆಂದರೆ ಆ ವಿಶ್ವಾಸ, ಆ ನಿರೀಕ್ಷೆ ಮಾತ್ರ ನನ್ನನ್ನು ಸಂಪೂರ್ಣವಾಗಿ ಸಂತುಷ್ಟಗೊಳಿಸಬಹುದು. ದೇವರು ನಮಗಿಂತಹ ವಾಗ್ದಾನವನ್ನು ನೀಡಿರುವಾಗ, ರಕ್ಷಣೆಯನ್ನ ಪೋಷಣೆಯನ್ನು ನೀಡುತ್ತಿರುವಾಗ ಭಯಪಡದೆ ಧೈರ್ಯವಾಗಿ ಬಾಳೋಣ. ಎಲ್ಲವನ್ನ ನೀಡುವಂತಹ ದೇವರು ನಮ್ಮ ಜೊತೆಗಿದ್ದರೆ ನಮ್ಮಲ್ಲಿ ಯಾವ ಕೊರತೆಯೂ ಇರದು. ಅದರಿಂದಲೇ ಕೀರ್ತನೆಗಾರ ಹೇಳುವಂತೆ, ಆತ ಉತ್ತಮ ಕುರಿಗಾಯಿ, ಪ್ರತಿಯೊಂದು ಕುರಿಗೆ ಬೇಕಾದಷ್ಟು ನೀಡುವಂತಹ ಜವಾಬ್ದಾರಿ ಆತನಲ್ಲಿದೆ, ಆ ಉದಾರತೆ ಆತನಲ್ಲಿದೆ. ಖಂಡಿತವಾಗಿಯೂ ಕುರಿಗೆ ಬೇಕಾದ ರಕ್ಷಣೆಯನ್ನ, ಪೋಷಣೆಯನ್ನ ಆತ ನೀಡೇ ನೀಡುತ್ತಾನೆ. ಇದೇ ವಿಶ್ವಾಸ ನಮ್ಮದಾಗಲಿ. ಪ್ರಭು ಯೇಸು ಕ್ರಿಸ್ತರು ನಮ್ಮ ಉತ್ತಮ ಕುರಿಗಾಯಿ, ನಮಗೆ ಬೇಕಾದ ಎಲ್ಲವನ್ನು ಅವರು ದಯಪಾಲಿಸುತ್ತಾರೆ. ಆದ್ದರಿಂದ ಭಯದಿಂದ ಬಾಳದೆ ವಿಶ್ವಾಸದಿಂದ, ನಿರೀಕ್ಷೆಯಿಂದ, ಧೈರ್ಯದಿಂದ ಮುಂದೆ ಸಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.